Hi, ನಮಸ್ಕಾರ ರೀ ಎಲ್ಲರಿಗೂ. Welcome back to my new vlog. ಎಲ್ಲರೂ ಹೆಂಗಿದ್ದೀರಿ? ಸೊ ನೀವೆಲ್ಲರೂ ಆರಾಮಿದ್ದೀರಿ ಅಂತ ಅನ್ಕೋತೀನಿ. ಇವತ್ತಿನ vlog ಬೆಳಗ್ಗೆ ಬೆಳಗ್ಗೆ ಸ್ಟಾರ್ಟ್ ಮಾಡತ್ತೀನಿ. ಎಕ್ಸಾಕ್ಟ್ಲಿ ಇಲ್ಲಿ ಎಲ್ಲಿ ವಾಚ್ ಹಾಕೊಂಡಾರ್ಗತ್ಲೆ ಕೈ 8:30 ಆಗಿ ಹೋಗೈತಿ ಅನ್ಸೋ ಮಟ್ಟಿಗೆ. ಸೊ ಈಗ ಇವತ್ತಿನ vlog ನಮ್ದು ರಿಯಲ್ ನಮ್ದು ರೂಮ್ ಏನಿತ್ತಲ್ಲ ಮೊದಲಿಂದ, ಸೊ ಅಲ್ಲಿ vlog ಶುರು ಮಾಡಕತ್ತೀನಿ. ಸೊ ಇದು ರೂಮ್ ಹೆಂಗೈತೆ ಅಂತ ನಿಮ್ಗೆ ತೋರಿಸ್ತೀನಿ. ಸೊ ಬರೀ ಇವತ್ತಿನ ಡೇಯಲ್ಲಿ ಏನೆಲ್ಲ ಆಗ್ತೈತಿ ಅಂತ ನೋಡೋನು. ಇನ್ನು ಸಬ್ಸ್ಕ್ರೈಬ್ ಮಾಡೋಲ್ಲ ನೀವು ನೋಡಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಆ್ಯಂಡ್ vlog ಎಲ್ಲರೂ ನೋಡತ್ತೀರಿ, ಬಟ್ ಲೈಕ್ ಮತ್ತು ಕಮೆಂಟ್ ಮಾಡುವರಿ. ಸೊ ಹಿಂಗಾಗಿ ಲೈಕ್ ಮಾಡಿರಿ ಆ್ಯಂಡ್ ಕಾಮೆಂಟ್ ಕೂಡ ಮಾಡಿರಿ ನೀವು ಎಲ್ಲಿಂದ ನೋಡತ್ತೀರಿ ಅಂತೇಳಿ. ಸೊ ಇವತ್ತೇನಂದ್ರೆ ಇದು ನಂದು ಎಲ್ಲ ಇಲ್ಲಿ ಡ್ರೆಸ್ ಚಲಾಪಿಲಿ ಆಗ್ಯಾವು. ಸೊ ಅದನ್ನೆಲ್ಲ ಸೆಟ್ ಮಾಡಕ್ಕಿದ್ದೇನೆ ಈಗ. ಅದೊಂದು ಬೆಳಗ್ಗೆ ಬೆಳಗ್ಗೆ ಕೆಲಸ ಮಾಡೋದಂಥೇಳಿ ಬಂದೇನಿ ಇಲ್ಲಿ ಮ್ಯಾಲೆ. ಸೊ ಇಲ್ಲಿ ಮ್ಯಾಲೆ ಯಾಕೆ ಬರುಲ್ಲ ಅಂದ್ರೆ ಇದು ಮ್ಯಾಲೆ ಐತಿ ಆ್ಯಂಡ್ ನಮ್ದು ಹಳೆ ಮನ್ಯಾಗ ಇದು ರೂಮ್ ನಮ್ದು ಮೊದಲಿಂದ. ಸೊ ಅದು ಮ್ಯಾಲೆ ಐತಿ, ಮ್ಯಾಲೆ ಸ್ಟೆಪ್ ಸೇರಿಸಿ ಬರೋದ ಡೈಲಿ ನಂಗೆ ಆಗಂಗಿಲ್ಲ. ಹಿಂಗಾಗಿ ಹೊಸ ಮನೆ ರೂಮ್ ಒಳಗೆ ಅಲ್ಲೇ ನಾವು ಮಲ್ಕೋತೀವಿ. ಮೊದಲೆಲ್ಲ ನಾವು ಇಲ್ಲೇ ಮೊದಲಿಂದ ಇದ ನಮ್ದು ಬೆಡ್ರೂಮ್ ಆಗಿತ್ತು. ಸೊ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ಪನ್ನು ಬಾಜುಕ ದಂಗಲ್ ಹಾಕಕತ್ತಳು. ಎಲ್ಲ ಕಾಟ್ ಎಲ್ಲ ತೆಗ್ದೇವು, ಅದಕ್ಕೆ ಖಾಲಿ ಖಾಲಿ ಅನ್ಸತೈತಿ. ಟಿವಿನೂ ಹಚ್ಚಿದ್ದು ಅದನ್ನು ಎಲ್ಲ ತೆಗ್ದೇವಿ. ಹಿಂಗೆ ಸಿಂಪಲ್ ಒಂದು ಇಲ್ಲಿ ಬೆಡ್ ಐತಿ. ಆ್ಯಂಡ್ ಇಷ್ಟ ಪನ್ನು ಪನ್ನು ಹೇಳ್ತೀರೇನಿಲ್ಲ ಇಬ್ರು ಮಂದಿ ಚೆರಿ ಪನ್ನು ಆಟ ಆಡಕದಾರ ಇಲ್ಲಿ. ಸೊ ಈ ಕಡೆ ಎಲ್ಲ ನಮ್ದು ಪನ್ನುಗಳು ಪಪ್ಪ ಅಂದ ಡೈಲಿ ಯಾವ ವಿಡಿಯೋ ಮಾಡಬೇಕು ಅಂಥೇಳಿ ಎಲ್ಲ ಹಿಂಗೆ ಬರ್ದು ಇಟ್ಕೋತಾರ ಅವ್ರ ಸೆಟಪ್ ಅವ್ರದ್ದು ಇಲ್ಲಿ. ಆ್ಯಂಡ್ ಟೇಬಲ್ನು ಎಷ್ಟು ಹೊಲಸಾಗೈತಿ, ಇದು ಕ್ಲೀನ್ ಮಾಡೋದೈತಿ. ಆ್ಯಂಡ್ ಎಲ್ಲೂ ನೋಡ್ರಿ ಇದ. ಸೊ ಈ ಟೈಪ್ ಎಲ್ಲ ಪ್ಲ್ಯಾನ್ಗಳು ಅವ್ರದ್ದು ವಿಡಿಯೋ ಶೂಟ್ದೆಲ್ಲ ಇಲ್ಲಿ ಬರ್ದಿಟ್ಕೊಂಡಾರು. ಸೊ ಇದೆಲ್ಲ ಸಾಮಾನ ಸೆಟ್ ಮಾಡೋದೈತಿ. ಆ್ಯಂಡ್ ಸೊ ಇದೆಲ್ಲ ಹೆಂಗಾಗೈತಿ ನೋಡ್ರಿ, ಭಾಳ ಮೆಸ್ ಆಗೈತಿ. ಸೊ ಇದನ್ನೆಲ್ಲ ಈಗ ಚಂದಂಗಿ ಇಟ್ಕೋಬೇಕಂತೇಳಿ ಬಂದೇವಿ.
ಸೊ ಮೇಲೆಲ್ಲ ಜೀನ್ಸ್ ಮತ್ತು ಸಾಡಿ ಇಟ್ಟಿದ್ದೇನೆ. ಸಾಡಿ ಏನಿಲ್ಲಿ ಜಾಸ್ತಿ ಇಟ್ಟಿಲ್ಲ. ಸೊ ಈ ಕಬೋರ್ಡ್ ಏನೈತ್ಲೆ ಬರೀ ವೆಸ್ಟರ್ನ್ ವೇರ್ಸ್, ಲೈಕ್ ನನ್ನ ಜೀನ್ಸ್ ಸ್ಕರ್ಟ್ ಎಲ್ಲ ಇರ್ತಾವಲ್ಲ ಅಂಥದ್ದೆಲ್ಲ ಇಟ್ಕೋತೀನಿ. ಲೈಕ್ ನಂದು ಈ ಟೈಪ್ ಕ್ರಾಪ್ ಟಾಪ್ ಆಗಿರ್ಬೋದು. ಸೊ ಇಂಥವೆಲ್ಲ ಅಷ್ಟೇ ಇಲ್ಲಿ ಇಡ್ತೇನೆ. ಆ್ಯಂಡ್ ನಿಂದಿತ್ತಿದ ನಿಂದಿತ್ತಿದ ನಮ್ಮ ಪನ್ನೊಂದು ಸೇಮ್ ಹಿಂಗೆ ಐತಿ, ಬಟ್ ಇಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಇದಿದಾವು.
ನಿಂದಲ್ಲ ನಂದು. ಮತ್ತ ನಾನು ತಂದು ತೋರಿಸ್ಲೆ.
ಹಿಂಗೆಲ್ಲ ನಾನು ಕ್ರಾಪ್ ಟಾಪ್ಸ್ ಮತ್ತು ನಂದು ಜೀನ್ಸ್ ಎಲ್ಲ ಇಟ್ಟಿರ್ತೀನಿ. ಲೈಕ್ ಈ ಟೈಪ್ ಇವೆಲ್ಲ ಪ್ರೆಗ್ನೆನ್ಸಿ ಒಳಗೆ ಹಾಕೋಕೆ ಆಗವಲ್ತು. ಸೊ ಇನ್ನು ಯಾವಾಗ ಹಾಕೋದು ಎಂಬಲ್ಲ, ಅದಕ್ಕೆ ಹಿಂಗೆಲ್ಲ ಸೆಟ್ ಮಾಡಿ ಚಂದಂಗೆ ಇಡಾತೀನಿ. ಸೊ ಈ ಟೈಪ್ ಆರ್ಗನೈಸ್ ಮಾಡೇನಿ. ತೆಳಗೆಲ್ಲ ನಾನು ಸ್ವೆಟರ್ಸ್, ಇಲ್ಲಿ ಕ್ರಾಪ್ ಟಾಪ್ಸ್ ಲೈಕ್ ಸ್ವೆಟರ್ಸ್ ಗತ್ಲೆ ಇದ್ದು ಅವು ಇಟ್ಟೇನಿ. ಇಲ್ಲಿ ಸಾರಿ ಮತ್ತು ನಂದು ಜೀನ್ಸ್ ಏನು ಎಷ್ಟದಾವಲ್ಲ ಸ್ಕರ್ಟ ಜೀನ್ಸ್ ಎಲ್ಲ ಅದನ್ನ ಇಟ್ಟೇನಿ. ಸೊ ಈಗ 11 ಗಂಟೆ ಆಗಕ್ಕೆ ಬಂದೈತಿ. ನಾವು ಬಂದೀವಿ ಅಡ್ಗೆ ಮನ್ಯಾಗ. ಯಾಕಂದ್ರೆ ನಾವು ಮಾಡೋರ್ದೀವಿ ಈಗ ಮಾವಿನಕಾಯಿ ಜಾಮ್ ಅಥವಾ ಗೂಳಂಬ ಅಂತೀವಿ ನಮ್ಮ ಸೈಡ. ಆ್ಯಂಡ್ ಮಾವಿನಕಾಯಿ ಜಾಮ್ನು ಅನ್ಬೋದು ಅದಕ್ಕೆ. ಇದು ಗೋವಾ ಮಾವಿನಕಾಯಿ ಯೂಸ್ ಮಾಡತ್ತೀನಿ. ಇದಕ್ಕೆ ನಾವು ಆ್ಯಕ್ಚುಲಿ ಗೋವಾ ಮಾವಿನಕಾಯಿ ಅಂತೀವಿ, ಯಾಕಂದ್ರೆ ಉದ್ದುದ್ ಸೇಪುದು ಇರ್ತಾವಲ್ಲ, ಇದು ನಮ್ಮ ಗಾರ್ಡನ್ ಒಳಗಿಂದ ಇದು ನೋಡ್ರಿ ಅದು ಮಾವಿನಕಾಯಿ. ಇದಕ್ಕೆ ತೋತಾಪುರಿನೂ ಅಂತಾರು, ನಂಗೇನು ಕರೆಕ್ಟ್ ಗೊತ್ತಿಲ್ಲ. ಸೊ ಈ ಮಾವಿನಕಾಯಿಲೇನ ಜಾಸ್ತಿಯಾಗಿ ಇದು ಮಾವಿನಕಾಯಿ ಏನು ಗುಳಂಬ ಮಾಡ್ತಾರಲ್ಲ ಇದು ಮಾಡ್ತಾರು, because ಇದು ಹುಳಿ ಇರಂಗಿಲ್ಲ, ಸಪ್ಪಗಿರ್ತಾವು. ಸೊ ಈ ರೆಸಿಪಿ ಹೆಂಗೆ ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬರ್ರಿ. ಈ ರೆಸಿಪಿ ನಂಗೆ ಭಾಳ ಲೈಕ್ ಆಗ್ತೈತಿ, ಯಾಕಂದ್ರೆ ಸಣ್ಣಾಗಿರ್ತಾರ ಭಾಳ ತಿಂತಿದ್ದು, ಸುಟ್ಟಿಗೆ ಹೋಗ್ತಿದ್ದು ನಮ್ಮ ಮಾಮನೂರಿಗೆ ಯಾವಾಗ ನಮ್ಮ ಅಜ್ಜಿ ಮಾಡಿ ಕೊಡ್ತಿರು. ಸೊ ಬರ್ರಿ, ನಾನು ಹೆಂಗೆ ಗುಳಂಬ ಮಾಡ್ತೀನಿ ಅಥವಾ ಮಾವಿನಕಾಯಿ ಜಾಮ್ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಿಮಗೂ ಎಲ್ಲರಿಗೂ ಗೊತ್ತಿರ್ಬೋದು ಇದು ಗುಳಂಬ ಅಂದರೆ ಏನಂತೇಳಿ. ಗೊತ್ತಿದ್ರೆ ಕಾಮೆಂಟ್ ಮಾಡಿರಿ. ಈಗ ನಮ್ಮ ಪನ್ನು ಹೆಲ್ಪ್ ಮಾಡತ್ತಾಳ ಇಲ್ಲಿ ಸೈಡ. ಪನ್ನು ಇನ್ನೂ ಸ್ನಾನ ಮಾಡಿಲ್ಲ, because ಆಕಿ ಸ್ವಿಮ್ಮಿಂಗ್ ಹೋಗಿದ್ದಾಳು. ಸ್ವಿಮ್ಮಿಂಗ್ ಹೋಗಬೇಡ ನೀ ಕರ್ಗಾಗತ್ತಿ ಅಂತ ಹೇಳ್ರು ಕೇಳುವಳು. ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗೋದೈತಿ 2-3 ದಿನದಾಗ. ಸೊ ಫಸ್ಟ್ ಡೇನ ನಮ್ಮ ಪನ್ನುಗ ಸ್ಕೂಲಿಗೆ ಹಚ್ಕೊಡ್ಸಿ ಬಿಡೋರು.
ನಪ್ಪ ಎಲ್ಲ ಯಾವಾಗ ಹಿಂಗೆ ಸಾಲಿ ಹೋತೇನೆ ಹಿಂಗಾಗೈತಿ.
ಆಕಿಗೆ ಭೀ ಯಾವಾಗ ಮನ್ಯಾಗಿನ ಸ್ಕೂಲಿಗೆ ಹೋಗ್ತೇನೆ ಹಂಗಾಗೈತಿ, ನಮಗೆ ಭೀ ಆಕಿನ ಯಾವಾಗ ಸ್ಕೂಲಿಗೆ ಹಚ್ಕೊಡಿಸ್ತೇವೆ ಹಂಗಾಗೈತಿ. ಅಟ್ಟ ದನ್ಸಾಕದಾಳ ಆಕಿ ಮನ್ಯಾಗ. ಸೊ ಬರೀ ಪಟ ಪಟ ಇದು ಒಂದು ಕ್ವಿಕ್ ಈಸಿ ಪೀಸಿ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ರೆಸಿಪಿ ಸ್ಟಾರ್ಟಿಂಗ್ ಹಿಂಗೆ ನಮ್ಮ ಪಣ್ಣು ಮಾವಿನಕಾಯಿ ಸೊಟ್ಟಿ ತೆಗಿಯಕತ್ತಳು. ಆಕಿ ಮೊಬೈಲ್ ನೋಡಕತ್ತನ ಇದು ಕೆಲಸ ಹಚ್ಚಿಬಿಟ್ಟಿದೆ ಆಕಿಗೆ. ಸೊ ಹಿಂಗೆ ಮೊದಲು ಏನು ಮಾಡ್ಬೇಕಂದ್ರೆ ಇದ್ರದ ಸಿಪ್ಪೆ ಎಲ್ಲ ರಿಮೂವ್ ಮಾಡ್ಕೋಬೇಕು ಆ್ಯಂಡ್ ಇದನ್ನು ಸಣ್ಣಂಗೆ ತುರ್ಕೋಬೇಕು.
ಸೊ ಫಸ್ಟ್ ಆಫ್ ಆಲ್ ನಾನು ಹೇಳ್ದಂಗೆ ಅದ್ರದ್ದು ಸಿಪ್ಪೆ ಎಲ್ಲ ತಕೊಳಕತ್ತೀನಿ ಆ್ಯಂಡ್ ಅದನ್ನು ಸಣ್ಣಂಗಿ ತುರ್ಕೊಳಕತ್ತೀನಿ. ಸೊ ನೀವು ಸಪ್ಪಗಿರುವಂಥ ಮಾವಿನ ಹಣ್ಣು ತಗೋರಿ, ತೋತಾಪರಿ ಅಥವಾ ಗೋವಾ ಮಾವಿನಕಾಯಿ ಅಥವಾ ಯಾವ ಸಪ್ಪಗಿರ್ತಾವಲ್ಲ ಅದರಿಂದನ ಮಾಡಬೇಕು. ಸೊ ಈ ಟೈಪ ತುರ್ಕೊಂಡೇನಿ, ನೀವು ನೋಡ್ಕೋಬಹುದು. ನಾನಿಲ್ಲಿ 2 ಮಾವಿನ ಹಣ್ಣು ತಗೊಂಡೇನಿ. 2 ಮಾವಿನ ಹಣ್ಣಿಗೆ ಒಂದು ಬೌಲ್ ಬೆಲ್ಲ ತಗೋಬೇಕಾಗ್ತೈತಿ. ಹಂಗ ಇಲ್ಲಿ ನಾನು ಒಂದು ಕಡಾವಿ ಕಾಯಾಕಿಟ್ಟೇನಿ, 2 ಟೇಬಲ್ ಸ್ಪೂನ್ ತುಪ್ಪ ಹಾಕೇನಿ. ಆ ತುಪ್ಪದೊಳಗ ಇದನ್ನ ಮಾವಿನಕಾಯಿ ಏನ್ ತುರ್ಕೊಂಡೇವಲ್ಲ ಸ್ವಲ್ಪ ಹೊತ್ತು 5 ನಿಮಿಷ ಫ್ರೈ ಮಾಡ್ಕೋಬೇಕು ಲೋ ಫ್ಲೇಮಲ್ಲಿ. ಅದನ್ನ ಫ್ಲೇಮ್ ಲೋ ಮಾಡ್ಕೋರಿ, because ಹೊತ್ತು ಬಿಡ್ತೈತಿ ಹಿಂಗಾಗಿ. ಸೊ ಈ ಟೈಪ್ ನೋಡ್ರಿ, ಸ್ವಲ್ಪ ಅದ್ರದ ಹಸಿ ವಾಸನೆ ಹೋಗ್ಬೇಕು. ಅಷ್ಟು ತಕ ಫ್ರೈ ಮಾಡ್ಕೊಂಡು ನಾವ್ ಏನ್ ಬೌಲ್ ಬೆಲ್ಲ ತಗೊಂಡೇವಲ್ಲ ಅದನ್ನ ಇದ್ರೊಳಗ ಮೆಲ್ಟ್ ಮಾಡ್ಕೋಬೇಕಾಗ್ತೈತಿ. ಸೊ ಬೆಲ್ಲ ಬೇಕಾದ್ರ ಬೆಲ್ಲ ಹಾಕೋದ್ರಿ, ಸಕ್ಕರೆ ಹಾಕೊಂಡ್ರು ನಡಿತೈತಿ. ಸಕ್ಕರೆ ಹಾಕಂದ್ರ ನೀವು ಮೇಲ್ ಕೂಡ ಇದನ್ನ ಇಡಬಹುದು. ಅಂದ್ರ ಫ್ರೀಜ್ ಎಲ್ಲ ಏನು ಬೇಕಾಗಿಲ್ಲ, ಸಕ್ಕರೆ ಇರೋದ್ರಿಂದ ಅದು ಬಹಳ ದಿನಗಳವರೆಗೂ ತಾಳ್ತೈತಿ. ಬಟ್ ನಾನಿಲ್ಲಿ ಬೆಲ್ಲ ಹಾಕಿ ಮಾಡಾತೇನಿ. ಸೊ ಬೆಲ್ಲ ಎಲ್ಲ ಮೆಲ್ಟ್ ಮಾಡ್ಕೋಬೇಕು. ಇದ್ರೊಳಗ ನೀವು ಮಸಾಲೆನೂ ಹಾಕೋಬಹುದು ನಿಮಗೆ ಇಷ್ಟ ಬೇಕಾದ್ರ. ನಾನಿಲ್ಲಿ ಓನ್ಲಿ ಶುಂಠಿ ಪೌಡರ್ ಮತ್ತ 1 ಟೇಬಲ್ ಸ್ಪೂನ್ ನಾನು ಇಲೈಚಿ ಪೌಡರ್ ಹಾಕಾತೇನಿ, ಅಂದ್ರ ಏಲಕ್ಕಿ ಪೌಡರ್ ಹಾಕಾತೇನಿ. ಅಂಡ್ ಬೆಲ್ಲ ಕರಗೈತಿ, ನೀವು ನೋಡ್ಕೋಬಹುದು. ಬಟ್ ಇದನ್ನ ಸ್ವಲ್ಪ ಗಟ್ಟಿ ಆಗೋ ಮಟ್ಟ ನಾವು ಹಂಗ ಲೋ ಫ್ಲೇಮ್ ಅಲ್ಲಿ ಬಾಯ್ಲ್ ಮಾಡ್ಕೋತಾನೆ ಇರ್ಬೇಕು. ಬೆಲ್ಲ ಕರಗಿದ್ರು ಕೂಡ ನಾವು ಅದು ಏನ್ ಬ್ಯಾಟರ್ ರೆಡಿ ಆಗೈತ್ಲ ಸ್ವಲ್ಪ ಸ್ಪೂನ್ ಇಂದ ಲೇಟ್ ಆಗಿ ಬಿಡ್ಬೇಕು. ಅಷ್ಟು ಮಟ್ಟ ನಾವು ಇದನ್ನ ಹಂಗ ಲೋ ಫ್ಲೇಮ್ ಅಲ್ಲಿ ಕುದಿಸ್ಕೊಂತಾನೆ ಇರ್ಬೇಕು. ಸೊ ಈ ಟೈಪ್ ಆದಾಗ ಇದು ರೆಡಿ ಆಗೈತೆ ಅಂತ ತಿಳ್ಕೊರಿ. ನೋಡ್ರಿ ಎಷ್ಟು ಗಟ್ಟಿ ಆಗೈತಿ. ಈ ಟೈಪ್ ರೆಡಿ ಆಗ್ಬೇಕು. ಇಷ್ಟ ಬಹಳ ಸಿಂಪಲ್ ಐತಿ.
ಸೊ ಆಲ್ಮೋಸ್ಟ್ ನಮ್ದು ಗುಳಂಬ ರೆಡಿ ಆಗೈತಿ. ಅವಾಗ ರೆಡಿ ಆಗಿತ್ತು, ಮುಂಜಾನೆ ಮಾಡೀನಿ ಆ್ಯಕ್ಚುಲಿ. ಬಟ್ ಅದನ್ನು ಕೂಲ್ ಆಗಕ್ಕೆ ಬಿಟ್ಟಿದ್ನಿ. ಸೊ ಕೂಲ್ ಆದಮೇಲೆ ಈ ಥರ ಏರ್ ಟೈಟ್ ಒಂದು ಜಾರಲ್ಲಿ ಅಥವಾ ಒಂದು ಗ್ಲಾಸ್ ಜಾರ್ ಒಳಗೆ ಹಿಂಗೆ ಹಾಕೊಂಡು ಇಟ್ಕೊರಿ. ಗ್ಲಾಸ್ ಜಾರ್ ಒಳಗೆ ಹಾಕ್ಕೋಬೇಕು, ಅಂದ್ರೆ ಭಾಳ ದಿನ ಸ್ವಲ್ಪ ಇದು ಉಳಿತೈತಿ. ಹಿಂಗಾಗಿ ಟೇಸ್ಟ್ ಚಲೋ ಆಗೈತಿ, ನೀವು ಖಂಡಿತ ಎಲ್ಲರೂ ಟ್ರೈ ಮಾಡಿರಿ. ಸೊ ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಮಲ್ಕೊಂಡಿದ್ದು, ಈಗ ಸಾಯಂಕಾಲ 4 ಗಂಟೆ ಆಗೈತಿ. ಈಗ ಲಾಗ್ ಕಂಟಿನ್ಯೂ ಮಾಡತ್ತೀನಿ. ಸೊ ಈ ರೆಸಿಪಿ ಟ್ರೈ ಮಾಡಿರಿ. ಈಗ ಮಾವಿನಕಾಯಿ ಸೀಸನ್ ಇರ್ತೈತಿಲ್ಲ, ಹಸಿ ಮಾವಿನಕಾಯಿನೂ ಇರ್ತಾವು. ಸೊ ತಿನ್ನಾಕ ಚಪಾತಿ ಕೂಡ ಎಲ್ಲ ಭಾಳ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. ಆ್ಯಂಡ್ ಮಕ್ಕಳಿಗೂ ಕೂಡ ಇದನ್ನು ಮಾಡಿಡ್ಬೋದು, ನ್ಯಾಚುರಲ್ ಜಾಮ್ ಅಂತ ಹೇಳ್ಬೋದು. ಸೊ ಮಕ್ಕಳಿಗೆ ಟಿಫಿನ್ಗೆ ಈ ಥರ ಚಪಾತಿ ಮತ್ತು ಜಾಮ ಹಾಕಿ ಕೊಡ್ಬೋದು ಮಾವಿನಕಾಯ್ದು. ನಮ್ಮ ಪನ್ನುಗ ಇಂಥದ್ದು ಮತ್ತು ಮಾಡಿಡಕ್ಕಿದ್ದೇನೆ, ಯಾಕಂದ್ರೆ ಈಗ ಸ್ಕೂಲ್ ಸ್ಟಾರ್ಟ್ ಆಗೈತಲ್ಲ, ಹಿಂಗಾಗಿ ಆಕೆಗೆ ಚಪಾತಿ ಕೂಡ ಹಚ್ಕೊಂಡು ತಿನ್ನಾಕ ಮಸ್ತ್ ಇರ್ತೈತಿ. ಆ್ಯಂಡ್ ಚಲೋ ಆಗೈತಿ ಅಂತ ಆಕಿ ಹೇಳಾಕತ್ತಿದ್ರು. ಆ್ಯಕ್ಚುಲಿ ಆಕಿಗೆ ಯಾವುದೂ ಅಷ್ಟು ಈಸಿಲಿ ಸೇರಂಗಿಲ್ಲ, ಬಟ್ ಇದು ಲೈಕ್ ಆಗೈತಿ. ಸೊ ಟ್ರೈ ಮಾಡಿರಿ ಎಲ್ಲರಿಗೂ.
ಬೇಕು.
ನಿಂದ ಅಳೋದ ಬರೇ ಹರ್ಯಾಗ ಎದ್ದ ಮೇಲೆ ಚಾಲೂನ.
ನಂಗೆ ಬೇಕು.
ಇಷ್ಟೆಲ್ಲ ಅರಿವಿ ಏನು ನೋಡತ್ತೀರಿ, ಈಗ ಎಲ್ಲ ಫೋಲ್ಡ್ ಮಾಡಿ ಇಡೋದೈತಿ ಇಷ್ಟ. ಈಗ ಆಲ್ರೆಡಿ ಸ್ವಲ್ಪ ಇಟ್ಟೇನಿ. ಸೊ ಇಷ್ಟೆಲ್ಲ ಫೋಲ್ಡ್ ಮಾಡಬೇಕು. ಹಿಂಗೆ ಪ್ರತಿ ತಿಂಗಳ ಅಥವಾ 2 ತಿಂಗಳಿಗೊಮ್ಮೆ ಡೀಪ್ ಕ್ಲೀನ್ ಮಾಡಿ ಹಿಂಗೆ ಎಲ್ಲ ಐರನ್ ಮಾಡಿ ಇಟ್ಟಿರ್ತೀವಿ. ಮತ್ತೆ ಹೆಂಗಿರ್ತೈತಿ ಹಂಗೆ ಮಾಡಿಬಿಡ್ತಾರು. ಸೊ ಇಲ್ಲಿ ಪನ್ನುನ್ ಕಪಾಟ್ ಜರ ತೋರಿಸ್ತೀವಿ. ತೋರ್ಸು ಪನ್ನು, ನಿಂದ ಹೆಂಗೆ ಮಾಡಿದಿ ತೋರ್ಸು ಜರ, ನಿಂದ ಕಬೋರ್ಡ್ ತೋರ್ಸು. ಪನ್ನು ಅವ್ರ ಮೇಲಿಂದ ಮಾಡಿದ ಇವತ್ತು ಪನ್ನುಂದ ಆ್ಯಂಡ್ ಪನ್ನುಗುಳ್ ಪಪ್ಪಂದ ಕಬೋರ್ಡ್ ಕ್ಲೀನಿಂಗ್ ಐತಿ.
ನೋಡಿ, ಯಾರ್ಯಾರು ಬೇಕಾದ ಇದು ನೋಡಿ.
ನೋಡ್ಲಾ ಎಟ್ಟು ಹೊಲಸು ಮಾಡಿದಿ ಅದೆಲ್ಲ ಪೇಂಟ್ ಅಳ್ಸದನ್. ಇನ್ನ ಅಲ್ಲಿ ನೋಡ್ರಿ ಅವೆಲ್ಲ ಫೋಲ್ಡ್ ಮಾಡೋದೈತಿ. ಎಲ್ಲ ಕೂಡ್ಸಿ ಒಂದು ಬಟ್ಟೆ ಅಂಗಡಿನ ಆಗಿಬಿಡ್ತೈತಿ ನಮ್ಮ ಮನ್ಯಾಗ. ಈಗ ತೆಗಿಯೋದಿಲ್ಲ ಅದ, ಹೊಸಾದೈತಿ. ಈಗ ಒಂದು ಐತಿನಿಲ್ಲ ನಮ್ಮ ಮನ್ಯಾಗ. ಆ್ಯಂಡ್ ಇವೇನೇನು ನೋಡತ್ತಿರ್ಲ, ಇದು ಎಲ್ಲ ಸ್ವೆಟ್ ಶರ್ಟ್ಸ ಮತ್ತು ಟೀ ಶರ್ಟ್ ಇದಾವು. ಇಲ್ಲಿ ಭಾಳ ಕಪಾಟ್ದಾಗ ದಡ್ನಿ ಆಗತೈತಿ, ಹಿಂಗಾಗಿ ಮೇಲಿಂದ ಕಬೋರ್ಡ್ ಖಾಲಿ ಐತಿ, ಅಲ್ಲಿ ಇಡೋರ್ದೆವು. ಇದು ಟೀ ಶರ್ಟ್ಸ್ ಮತ್ತು ಸ್ವೆಟ್ ಶರ್ಟ್ಸ್ ಇದಾವು. ಬಿದ್ದು ನೋಡ್ಕೊಂಡತ್ತ. ಸೊ ಇದು ಯಾಕೆ ಮಾಡಿದಾರಂದ್ರೆ ಇದು ಪನ್ನುಗಳು ಪಪ್ಪಂದ ಇದು ನೋಡ್ರಿ ಲೋಗೋ ಮಾಡಿದಾರು ಟೀ ಶರ್ಟ್ ಮತ್ತು ಸ್ವೆಟ್ ಶರ್ಟ್ ಮೇಲೆ. ಅವರ ಕಂಪ್ನಿ ಒಳಗೆ ಏನೆಲ್ಲ ಹುಡುಗರು ಕೆಲಸ ಮಾಡ್ತಾರಲ್ಲ ಅವ್ರಿಗೆ ಕೊಡಾಕಂತ ಮಾಡ್ಯಾರು. ಸೊ ಇದು ಟ್ರಯಲ್ ನೋಡಕ್ಕೆ ತೆಗ್ದಿದ್ರು ನಿನ್ನೆ. ಟೆಕ್ಕಿ ಸೋಮ್ಸ್ ಕನ್ನಡ ಅಂತೈತಿ ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ ಚಾನಲ್ ಐತಿ ಅವ್ರದ್ದು. ಮೊಬೈಲ್ದ ಗ್ಯಾಜೆಟ್ಸ್ದ ಎಲ್ಲ ವಿಡಿಯೋ ಮಾಡ್ತಾರು.
ಹಂಗ ಶರ್ಟ್ ಶರ್ಟ್.
ನೀವು ನೋಡಿಲ್ಲ ಅಂದ್ರೆ ನೋಡ್ರಿ, ಫಾಲೋ ಮಾಡ್ರಿ. ಭಾಳ ಚಲೋ ಚಲೋ ವೀಡಿಯೋಸ್ ಬರ್ತಾವು. ಇದು ಸ್ವೆಟ್ ಶರ್ಟ್ ಐತಿ, ಹಂಗೆ ಸೇಮ್ ಟೆಕ್ಕಿ ಸೋಮ್ಸ್ ಕನ್ನಡ ಅಂತೈತಿ.
ಮಮ್ಮಿ, ಅಯ್ಯ, ಅಲ್ಲಿ ಮ್ಯಾಗ ನಾವು ಟೆನ್ನಿಸ್ ಐತ್ ತೆಗೆದುಕೊಡ್ಲು.
ಈಗ ಯಾಕದ? ಇನ್ ಸ್ಕೂಲ್ ಸ್ಟಾರ್ಟ್ ಆಯ್ತು, ಟೆನ್ನಿಸ್ ಎಲ್ಲ ಬಿಡೋದಿನ. 2 ತಿಂಗಳು ಬರೇ ಆಟ ಆಡೋದು ಮಾಡಿದಿಲ್ಲ, ಮನ್ಯಾಗ ಬಂದಿಲ್ಲ ಒಂಚೂರು ಬಿ.
2 ತಿಂಗಳು ಆಡಲ್ಲ ನಾನು.
ಕಲರ್ ಹೆಂಗಾಗಿತ್ ಬಿಸ್ಲಾಗ ಆಡಿ ಸ್ವಿಮ್ಮಿಂಗ್ ಮಾಡಿ. ಹಿಡಿ ಇವು ಮ್ಯಾಲಿಟ್ ಬರೋ ಪಪ್ಪಂದೆಲ್ಲ.
ಇಟ್ ಬರ್ತಾನಲ್ಲ.
ಇದೆಲ್ಲ ಡ್ರೆಸ್ ಏನ್ ನೋಡತ್ತೀರಿ, ನಮ್ಮ ಪನ್ನು ಮನೆ ಡ್ರೆಸ್ ಫೋಲ್ಡ್ ಮಾಡೋದಿತ್ತು. ಈಗ ಇಷ್ಟೆಲ್ಲ ಡ್ರೆಸ್ ಇದ್ರವಿ ಮತ್ತ ಅಳೋದ ಒಂದ್ ಡ್ರೆಸ್ ಹಾಕೋಕ.
ಸಾಕೇನ್ರಿ ಒಂದೊಂದು ಡ್ರೆಸ್.
ಮತ್ತ ಇಟ್ಟೆಲ್ಲ ಇದ್ದ ಒಂದ್ ಫ್ರಾಕ್ ಹಾಕನ್ನ ಅಳದ್ ಚಲೋ ಮಾಡ್ತಾಳ ಕೃಷ್ಣ.
ಡಿಗಾಯಿ ಐತಿ, 10 ಮಂದಿ ಹಾಕೊಳ್ಳುವಟ್ಟಿ ಐತಿ.
ನೋಡ್ಲ, ಒಂದ್ ವರ್ಷದಾಗ ಒಂದ್ ಜೋಡ್ ಹಾಕೊಂಡ್ರೆ ಮುಗಿದಿವ್ ಆಟ ಐತಿ.
ಮಾರ್ಕ್ಸ್ ಕಾರ್ಡ್ಗಳು ತಗೋ ತೋರ್ಸ್.
ಸಾಕಿಟ್ಟ ತೋರ್ಸ್. ಇವು ನಮ್ಮ ಪನ್ನೂನ್ ಮೆಡಲ್ಸ, ಕಾರ್ಡ್ಸ. ಸೊ ಇವೆಲ್ಲ ಕ್ಲೀನ್ ಮಾಡೋರ್ದೇವ್ ಈಗ. ಪನ್ನೊಂದೆಲ್ಲ ಸೆಟ್ ಮಾಡಿ ಇಡೋರ್ದೇವು. ಬ್ಯಾಡ್ರಿ ಅವು ಪನ್ನು ಉಚ್ಚುಲ ಅದಾವ.
ಉತ್ಸವ ನೋಡಿದೇವ್ ನಾವು.
ಅವನ್ನ ಹಚ್ಕೊಂಡ್ ಊಟ ಹೆಂಗ್ ಮಾಡ್ತೀರಿ?
ಈ ಕೈಲೇ ಮಾಡ್ತೀವಿ ಊಟ, ಈ ಕೈಲೇ ಮಾಡ್ತೀವಿ ನಾವು ಚಪಾತಿ.
ಯಾರಿಗ್ರ ಹಚ್ಚೇರಿ ಚೂರೇರಿ ಬಾಳ್ ಕೆಟ್ಟ ಆಗ್ತಾವ ನೋಡ.
ಇಲ್ಲ, ಯಾಕೆ ತೋರ್ತೇನ ಸಣ್ಣ ಇಲ್ಲ.
ಚೋನಿ. ಸೊ ಎಲ್ಲಾ ಕಪಾಟ ಸ್ವಚ್ಛ ಮಾಡೇವಿ. ಲೈಕ್ ನಂದು ಹಿಂಗಿಟ್ಟೇನಿ, ಇಲ್ಲಿ ಪನ್ನೊಂದು ಕ್ಲೀನ್ ಆಗೈತಿ ಈಗ.
ಇದು ಅದು ಕುಡಿ. ಅದು ನಂದು ಆರ್ತದೆ ಅನ್ಕೊಂಡೆ.
ಸೊ ಪನ್ನೊಂದು ಎಲ್ಲಾ ಈ ಟೈಪ ಕ್ಲೀನ್ ಮಾಡಿ ಇಟ್ಟೇವಿ.
ಎಲ್ಲ ಯಾಕೆ ಕುಂತಿದ್ ನೋಡಿ.
ಮ್ಯಾಲೆಲ್ಲ ಸ್ವೆಟರ್ಸ್, ನಡುಕ night pant, T shirts, frock ಎಲ್ಲ ಏನೇನು ಅದಾವಲ್ಲ ಆಕಿನ ಹಾಕೋವ.
ನಂಗೆ ಯಾವ
ಆ್ಯಂಡ್ ತೆಳಗಾಕಿಂದ ಎಕ್ಸಸರೀಸ್ ಕ್ಲಿಪ್ಸ್ಗಳ. ಆ್ಯಂಡ್ ಇಲ್ಲಿ ಇವ್ರದ್ದು ಲೈಕೀಸ್ ಈ ಥರ ಎಲ್ಲ ಫೋಲ್ಡ್ ಮಾಡಿಟ್ಟೇವಿ. ಬಟ್ ಈ ಸೈಡ್ದು ಎಲ್ಲ ಐರನ್ ಮಾಡೋದೈತಿ ಇದು ಮತ್ತು ಹಿಂದಿಂದೆಲ್ಲ.
ಗಪ್ಪ ನಾನ್ ಕುಂತಿದ್ದೇನೆ ಗಪ್ಪ.
ಸೊ ಐರನ್ ಮಾಡಕ್ ಕೊಡೋದೈತಿನ. ಸೊ ಆಲ್ಮೋಸ್ಟ್ 2 ಗಂಟೆ ಬೇಕಾಯಿತು ಇಷ್ಟೆಲ್ಲ ಗಳಿಗೆ ಮಾಡಕ್ಕೆ. ನಮ್ಮ ಪನ್ನು 2 ಗಂಟೆ ಏನಂತಾಳ, ಖರೆ ಟೈಮಿಂಗ್ ಗೊತ್ತಿಲ್ಲ. ನಾವಿಲ್ಲಿ ಆ್ಯಕ್ಚುಲಿ 10 ಗಂಟೆ ಏನೋ ಆಗುಲಾಗಿತ್ತು ಅವಾಗ ಬಂದಿದ್ದು ಫೋಲ್ಡ್ ಮಾಡಕ್ಕೆ.
ನನ್ನ
ಈಗ 12 ಗಂಟೆ ಆಗೈತೆ ಎಕ್ಸಾಕ್ಟ್ಲಿ, ಅಂದ್ರೆ 7:30 ಗಂಟೆ ಆಗಿರ್ಬೋದು ಬಹುಶಃ. ಸೊ 3 ಕಬೋರ್ಡ್ ಕ್ಲೀನ್ ಮಾಡೀನಿ, ನಂದ, ಪನ್ನುಂದ ಆ್ಯಂಡ್ ಪನ್ನುಗಳು ಪಪ್ಪಂದ. ಆ್ಯಂಡ್ ಸೋಫಾ ಮೇಲೆ ಎಲ್ಲರದು ಏನು ಬಟ್ಟೆ ಇದ್ವಲ್ಲ ಡೈಲಿ ವೇರ್ ಒಗತ್ತಂದ ಅಲ್ಲಿ ಇಟ್ಟು ಬಿಡ್ತಾರು. ಈ ಮನ್ಯಾಗ ಜಾಸ್ತಿ ಯಾರು ಬರಂಗಿಲ್ಲ, ಹಿಂಗಾಗಿ ಎಲ್ಲ ಭಾಳ ಮೆಸ್ ಆಗಿಬಿಡತೈತಿ. ಅದಕ್ಕೆ ಕ್ಲೀನ್ ಮಾಡೋಣ ಅಂಥೇಳಿ ಬಂದೇನಿ. ಸೊ ಅದನ್ನೂ ಎಲ್ಲ ಕ್ಲೀನ್ ಮಾಡೇನಿ. ಪನ್ನುಂದ ಸ್ಕೂಲ್ ಡ್ರೆಸ್ ಈಗ ಐರನ್ ಮಾಡೋದೈತಿ, ಯಾಕಂದ್ರೆ ನಾಳೆ ನಮ್ಮ ಪನ್ನು ಸ್ಕೂಲಿಗೆ ಹೋಗೋಕಿದಾಳು. ಹಿಂಗಾಗಿ ಇದೆಲ್ಲ ಕ್ಲೀನ್ ಮಾಡಬೇಕು, ಆಕಿಂದ ಐರನ್ ಮಾಡ್ಬೇಕಂತ ಹೇಳಿ ಬಂದೇನಿ. ಸೊ ಈಗ 12 ಗಂಟೆ ಆಗೈತಿ. ಇನ್ನು ಸ್ವಲ್ಪ ರೆಸ್ಟ್ ಮಾಡಿ ಊಟ ಮಾಡಿ vlog ಕಂಟಿನ್ಯೂ ಮಾಡ್ತೀನಿ.
ಸೊ ನಾನು ಹೋದ್ ಲಾಗ್ಗಳು ನೀವು ನೋಡಕತ್ತಿದ್ರ ನಿಮ್ಗೆ ಗೊತ್ತಿರ್ಬೋದು, ಟೆರಸ್ ಗಾರ್ಡನ್ ಮೇಲೆ ಹೋಗಿ ನಾನು ಬೀಜ ಏನ್ ಹಾಕಿನಲ್ಲ ಅದನ್ನ ತೋರ್ಸತ್ತೀನಿ ನೋಡ್ರಿ. ಎಷ್ಟು ಚಂದ ಕ್ಯೂಟ್ ಕ್ಯೂಟ್ ಈಗ ಬರಾತವು, ಬೆಂಡೆಕಾಯಿ ಬೀಜ ಎಲ್ಲ ಬರಾತವು. ಆ್ಯಂಡ್ ನಾನಿಲ್ಲಿ 2 ಬದ್ನೆಕಾಯಿ ತರುನು ಹಚ್ಚಿದ್ನಿ ನೋಡ್ರಿ. ಆ್ಯಂಡ್ ಅದ್ರ ಜೊತೆಗೆ ಎಲ್ಲಾ ಬೀಜ ಹಾಕಿನಿ, ನಿಮ್ಗೆ ಆಲ್ರೆಡಿ ಲಾಗ್ ತೋರ್ಸಿನಿ. ಈಗ ಒಂದೊಂದು ಬೀಜ ಬರಾತಾವ್ ನೋಡ್ರಿ, ಆಲ್ಮೋಸ್ಟ್ ಎಲ್ಲ ಬಂದಾವಂತ ಹೇಳ್ಬೋದು. ನಾನು ನಿಮ್ಗೆ ಅದನ್ನ ತೋರ್ಸಾತೀನಿ. ಸೊ ನಾವ್ ಹೋಗಿದ್ದು ಮೇಲೆ ಟೆರೆಸ್ ಗಾರ್ಡನ್ಕ ನೀರ್ ಹಾಕ್ಬೇಕು ಅಂಡ್ ಎಷ್ಟು ಬಂದಾವ ಅಂತ ಹೇಳಿ ನಿಮ್ಗೂ ತೋರ್ಸ್ಬೇಕಂತ ಹೇಳಿ ಬಂದಿದ್ದು ನೋಡ್ರಿ. ಇದು ಬಾಟಲ್ ಗ್ರೌಂಡ್ ಅಂದ್ರ ದುದಿ ಬೋಪಳದ್ದು ಎಲ್ಲಾ ಬಂದಾವು ಬೀಜ, ಬಟ್ ಇನ್ನ ಹೆಂಗ್ ಬರ್ತಾವ ಗೊತ್ತಿಲ್ಲ. ಎಲ್ಲಾ ನಾಟಂತೂ ಬಂದಾವು, ಸೌತೆಕಾಯಿ ಹಾಕಿಂದು ಬಂದಾವು. ಈಗ ಸ್ವಲ್ಪ ಸ್ವಲ್ಪ ಬರಾತಾವು, ಅದನ್ನ ನಾ ನಿಮ್ಗ ತೋರ್ಸಾತೇನಿ. ಸೊ ನೋಡೋಣ ಮುಂದೆ ಎಷ್ಟು ಬರ್ತಾವ ಅಂತ ಹೇಳಿ. ಇಲ್ಲಿ ಬೌಚಿಕಾಯಿ ನೋಡ್ಕೋಬಹುದು. ಹಂಗ ಟೊಮ್ಯಾಟೊ ಬೀಜ ಹಾಕಿದ್ನಿ, ಸೌತೆಕಾಯಿ ಹಾಕಿದ್ನಿ, ಹೀರೆಕಾಯಿ ಹಾಕಿದ್ನಿ, ಮೂಲಂಗಿನೂ ಹಾಕಿದ್ನಿ. ಸೊ ಆಲ್ಮೋಸ್ಟ್ ಎಲ್ಲ ಬರಾಕತ್ತಾವು. ಆ್ಯಂಡ್ ಇಲ್ಲಿ ಅವರೆಕಾಯಿನೂ ಬಂದಾವು, ನೀವು ನೋಡ್ಕೋಬಹುದು. ಸೊ ಎಲ್ಲ ನಾಟಿ ಬಂದಾವು, ಆದ್ರೆ ಎಷ್ಟು ಚಲೋ ಬರ್ತಾವು ಗೊತ್ತಿಲ್ಲ. ಇದಕ್ಕೆ ಜೀವಾಮೃತ ಸ್ಪ್ರೇನು ನಾನು ಸ್ಟಾರ್ಟ್ ಮಾಡಾಕಿದ್ದೀನಿ. ಸೊ ಈ ಟೈಪ್ ಎಲ್ಲ ಬಂದಾವ, ಅದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಕತ್ತೀನಿ. ಭಾಳ ಖುಷಿ ಆಯಿತು. ಸೊ ಇವತ್ತಿನ ಲಾಗ್ ನಾನು ಇಲ್ಲೇ ಎಂಡ್ ಮಾಡತ್ತೀನಿ. ನನ್ನ ಲಾಗ್ ನಿಮ್ಗೆ ಇಷ್ಟ ಆಗತ್ತಿದ್ರೆ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊರಿ. ನಾಳೆ ಸಿಗ್ತೀನಿ ಇನ್ನೊಂದು ಹೊಸ ಇಂಟ್ರೆಸ್ಟಿಂಗ್ ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.